ಈಗ ಮಲ್ಟಿ ಸ್ಪೆಷಾಲಿಟಿ ದವಾಖಾನೆಗಳು ಹತ್ತಿಪ್ಪತ್ತು ವರ್ಷದ ಹಿಂದೆ ಏನೂ ಇರಲಿಲ್ಲ ಸರ್.
ಹೌದು ಹೌದು.
ನಾವು ನಮ್ಮನ್ನು ಹಾಳು ಮಾಡ್ಕೊಳಕ್ಕೆ ಮಲ್ಟಿ ಸ್ಪೆಷಾಲಿಟಿ ದವಾಖಾನೆಗಳು ನಾವು ಸೃಷ್ಟಿ ಮಾಡ್ಕೊಂಡೇವು. ಆ್ಯಕ್ಚುಲಿ ಸರ್ಕಾರಿ ಆಸ್ಪತ್ರೆ ನಮ್ಗೆ ಎಂಥ ಆಸ್ಪತ್ರೆ ಅಂದ್ರೆ ಇಡೀ Karnataka ರಾಜ್ಯದಾಗ ಒಂದ್ ನಂಬರ್ ಎರಡು ಮೂರು ಸಲ ಬಂದ ಸರ್. ಇದು ತಿಳ್ಕೊಳ್ಳಂತ ಸರ. ಇಲ್ಲ ಬರೀ ಕಡಿಮೆ ಕಾಸ್ಟ್ನವ್ರಿಗೆ ಆ ಮೆಡಿಕಲ್ ಆಸ್ಪತ್ರೆ ಅನ್ನುವಂಥದ್ದಿಲ್ಲ, ಅದು ಶ್ರೀಮಂತರಿಗೆ ಬಡವರಿಗೆ ಪ್ರತಿಯೊಬ್ಬರಿಗೂ ಇರುವಂಥದ್ದು.
ಬರ್ರಿ ಸರ್.
ಐದು ರೂಪಾಯಿ ಚೀಟಿ ಕೊಟ್ರ ಐದು ರೂಪಾಯಿ ಚೀಟಿ ಒಳಗ ನಮಗೆ
ಓ ಶೇಟ ಸ್ವಲ್ಪ ಬರ್ರಿ.
ಬರ್ರಿ ಸರ್, ಒಂದು ಎರಡು ನಿಮಿಷ.
ನಮ್ಮ ಆರೋಗ್ಯಕ್ಕೆ ಏನ್ ಬೇಕು ಎಲ್ಲಾ ಫೆಸಿಲಿಟಿ ಇದೆ ಸರ್, ಇದೆ ಸರ್ ಸರ್ಕಾರದ. ನಾವು ಸರ್ಕಾರ ಆಸ್ತಿಗಳನ್ನ ನಾವ್ ಏನ್ ಮಾಡತ್ತೀವೇನ್ರಿ, ಅದು ನಮ್ಮ ಆಸ್ತಿನ ಕರೆ, ನಮ್ಮ ತೆರಿಗೆ ದುಡ್ಡಿನೊಳಗ ನಾವು ಮಾಡ್ಕೊಂಡಿದ್ದ ಕರೆ. ನಮಗೆ ದುಡ್ಡು ಹೆಚ್ಚು ಮಾಡ್ಕೊಳ್ಳೋದ್ರಿಂದ ಹಂಗ ಹಿಂಗ ದೊಡ್ಡ ನಂಬರ್ ಮಾಡಿ ಮಾಡಿ ದುಡ್ಡು ಹೆಚ್ಚು ಮಾಡ್ಕೊಳ್ಳೋದ್ರಿಂದ ಆ ಸರ್ಕಾರ ಆಸ್ಪತ್ರೆಗಳು, ಸರ್ಕಾರ ಜಾಗಗಳು, ಸರ್ಕಾರ ಏನು ಆಸ್ತಿಗಳು ನಾವು ಅದನ್ನ ನಾವೇ ಕೇರ್ಲೆಸ್ ಮಾಡ್ಕೊಳತ್ತೀವಿ.
ಗಿರೀಶ್ ಸರ ಕೊಡ್ರಿ ಸರಿ, ಫೋನ್ ಕೊಡ್ರಲ್ಲ.
ನಮ್ಮ ಆಸ್ತಿಗಳು ನಾವೇ ಕೇರ್ಲೆಸ್ ಮಾಡ್ಕೊಳತ್ತೀವಿ ಬರೀ ನಮ್ಮ ನಮ್ಮ ಸ್ವಾರ್ಥಕ್ಕಾಗಿ. ನಾಳೆ ಮಲ್ಟಿ ಸ್ಪೆಷಾಲಿಟಿ ದವಾಖಾನೆಗಳು ಏನ್ರಿ ನಾವು ವಯಸ್ಸಾದ್ಮೇಲೆ ಸತ್ತು ತಿಳ್ಕೊರಿ ಸರ್, ಅಲ್ಲಿ ಅಡ್ಮಿಟ್ ಮಾಡೋರಿ ಒಂದೊಂದು ಲಕ್ಷ ರೂಪಾಯಿ ಬಿಲ್ ಮಾಡಿ ಹಿಂದಿನವ್ರಿಗೆ ಭಾರ ಮಾಡಿ ಆ ಹಣ ಕೊಡ್ತಾರೆ ಸರ್.
ಅಲ್ರಿ, ಸತ್ರು ಇದನ್ನ ಹಾಕಿರ್ತಾರಂತ,
ಅದೇ ಸರ್ಕಾರ ಆಸ್ಪತ್ರೆ ಒಳಗ, ಅದೇ ಸರ್ಕಾರ ಆಸ್ಪತ್ರೆ ಒಳಗ ನಾವು ನ್ಯಾಚುರಲ್ ಆಗಿ
ಆಕ್ಸಿಜನ್ ಆಕ್ಸಿಜನ್ ಹಾಕಿರ್ತಾರೆ.
ಇದನ್ನ ಹಾಕಿರ್ತಾರೆ ಮೂಗಿಗೆ.
ಸತ್ರನು ಕೂಡ ಹಿಂದಿನವ್ರಿಗೆ ಏನೋ ಭಾರ ಆಗ್ಲಾರ್ದನೆ ಹಂಗ ಹೆಣ ಕೊಡ್ತಾರೆ ಸರ್.
ಅಲ್ರಿ, ದೌಡ್ ಹೆಣ ಕೊಡುದಿಲ್ರಿ.
ಅಂತ ಆಸ್ಪತ್ರೆಗಳು ಬೇಕು, ಏನ ಇಂಥ ಆಸ್ಪತ್ರೆಗಳು ಬೇಕು. ಮತ್ತು ನಾರ್ಮಲ್ ಡೆಲಿವರಿ ಸರ್ ಏನಾದ್ರು ಒಂದೊಂದು ಸಾವಿರ ಡೆಲಿವರಿ ಆಗ್ಲತ್ತಾರ ಪಾಪ ಹೆಣ್ಮಕ್ಳಿಗೆ.
ಈ ಊರಾಗ ಡಾಕ್ಟ್ರ್ ಭಾಳ ಇರೋದಿಲ್ಲ
ಆ ತಾಯಿ ಮಕ್ಕಳ ಆಸ್ಪತ್ರೆ, ತಾಯಿ ಮಕ್ಕಳ ಆಸ್ಪತ್ರೆ ಅಲ್ಲಿ
ಬರ್ರಿ ಬರ್ರಿ.
ಬರ್ರಿ ಸರ.
ಡೆಲಿವರಿ ಮಾಡಿಸಿ ಒಂದು ಸಾವಿರ ರೂಪಾಯಿ ನಮಗೆ ಕಿಟ್ ಕೊಡ್ತಾರೆ ಸರ್ ಹೆಣ್ಮಕ್ಳಿಗೆ ನಮಗೆ. ಇಲ್ಲಿ ಮಲ್ಟಿ ಸ್ಪೆಷಾಲಿಟಿ ಬೇರೆ ದವಾಖಾನೆಗೆ ಹೋದ್ರೆ ತಿಳ್ಕೊರಿ, ನಾರ್ಮಲ್ ಡೆಲಿವರಿ ಹಾಕಿದ್ರು ಹೊಟ್ಟೆ
ಓ ಅಪ್ಪಿ ಬರ್ರಿ, ಅವ್ ಸ್ವಲ್ಪ ಮಾತಾಡ್ರಿ ಎಲ್ಲಾರು.
ಇಲ್ಲಿ ಹಾಸ್ಪಿಟಲ್ದಾಗ ಭಾಳ ರೊಕ್ಕ
ಹರಿದ ಒಂದು ಲಕ್ಷ ರೂಪಾಯಿ ತಗೊಂಡ ಹೊರಗೆ
ಓ
ತಿಂತಾರ್ರಿಪ್ಪ.
ಕಳಿಸ್ತಾರೆ ಸರ್. ಇದು ಬೇಕು ಏನು ನಮ್ಮ ಆಸ್ತಿ ನಾವು ಉಳಿಸ್ಕೊಳ್ಬೇಕು ಅನ್ನೋಂಥದ್ದು ಪ್ರತಿಯೊಬ್ಬರು ಅರಿವಿಟ್ಕೋಬೇಕಾಗಿತ್ತು.
ಸ್ವಲ್ಪ ಬರ್ರಿ
ಈಗ ನೋಡ್ರಿ, ಸರ್ಕಾರ ಆಸ್ಪತ್ರೆ ಯಾರಿಗಾರ ಒಬ್ಬರಿಗೆ ಸ್ವಾರ್ಥಕ್ಕಾಗಿ ಅದನ್ನು ಇಟ್ಟು ನಾವು ಕುಡಿದು ನಮ್ಮ ಬಿಜಾಪುರ ಆಸ್ತಿ ಒಂದೂರ ಐವತ್ತು ಎಕರೆ ಆಸ್ತಿ ನಮ್ಮ ಆಸ್ತಿ ಸರ್. ಆ ಸರ್ಕಾರಿ ಆಸ್ಪತ್ರೆ ನಮ್ಮ ಆಸ್ತಿ ಸರ್. ಮೆಡಿಕಲ್ ಕಾಲೇಜ್ ಕೊಡುವಂಥದ್ದು ಸರ್ಕಾರದ ಕರ್ತವ್ಯ ಸರ, ನಾವು ಪಡೆಯುವಂಥದ್ದು ನಮ್ಮ ಹಕ್ಕು ಸರ್ ಅದು. ಅದಕ್ಕಾಗಿ ಬರೀ ನಾವು ಹೋರಾಟಕ್ಕೆ ಒಂದು ಐವತ್ತಾರು ಜನ ಕೂತೀವು, ನಾವು ಅಟ್ಟೆ ಜವಾಬ್ದಾರಿ ಅಲ್ಲ, ಇಡೀ ಬಿಜಾಪುರ ಜಿಲ್ಲೆಯ ಜನ, ನಾವು ಹಿರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ಮಹಿಳಾ ತಾಯಂದಿರಾಗಿರ್ಬೋದು, ಸಹೋದರ ಸಹೋದರಿಯರಾಗಿರ್ಬೋದು, ಎಲ್ಲರೂ ನಾವು ಕೊಟ್ಟು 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 ಎಲ್ಲರಿಗೆ ನಾವು ಎಲ್ಲರೂ ನಾವು ಹೋರಾಟಕ್ಕೆ ನಿಂತ ಈ ಪಟ್ಟಭದ್ರ ಹಿತಾಸಕ್ತಿಗಳು ಸ್ವಾರ್ಥ ಜನಪ್ರತಿನಿಧಿಗಳಿಗೆ ತಕ್ಕ ಉತ್ತರ ಕೊಡಬೇಕಾದ್ರೆ ನಾವು ನಾಳೆ ಡಿಸೆಂಬರ್ ಒಂದನೇ ತಾರೀಕು ಎಪ್ಪತ್ತೈದು ದಿನ ಆಗುತ್ತೆ ಸರ್.
ಸೇಟ, ಸ್ವಲ್ಪ ಬರ್ರಿ ಸೇಟ್ ಜರ. ಹಲೋ, ಸ್ವಲ್ಪ ಬರ್ರಿ.
ನಾವು ಕೂತು ಇವತ್ತಿಗೆ ಐವತ್ತೊಂಬತ್ತು ದಿನ ಸರ್ ಅಲ್ಲಿ ಕೂತು ನಾವು ನಾವು ಎಲ್ಲರ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಏ ಪಾಪ ಭಾಳ ಅಲ್ಲೇ ಇರ್ತಾರ್ರಿ. ಅಲ್ರಿ, ಒಂದು
ನಾವು
ಎರಡು ತಿಂಗಳಾಯ್ತು ರೀ.
ಹುಡುಗಿ
ನಾವು ನಮ್ಮ ನಮ್ಮ ಜಿಲ್ಲೆಯವರಿಗೆ ಧ್ವನಿ ಇರ್ಲಾರ್ದವ್ರಿಗೆ ಧ್ವನಿಯಾಗಿ ನಿಂತೀವಿ ಸರ್. ನಾವು ನಮ್ದಷ್ಟೇ ಕರ್ತವ್ಯ ಅಲ್ಲ, ಎಲ್ಲ ನಾವು ನಾಗರಿಕರು ಎಲ್ಲರದು ಪ್ರಜ್ಞಾವಂತ ಎಲ್ಲಾರು ಕರ್ತವ್ಯ ಐತಿ.
ಹುಡುಗಿ ಪಿ ಎಚ್ ಡಿ ಮಾಡ್ಯಾಳ್ರಿ, ಆಕಿ ಹೋಟೆಲ್ದಾಗ ಅದಾಳ. ಒಂದು ಹುಡುಗಿ M S M M S C ಮಾಡ್ಯಾಳ, ಆಕಿನೂ ಪಿ ಎಚ್ ಡಿ ಮಾಡಿ ಆಕಿನೂ ಹೋಟೆಲ್ದಾಗ ಅದಾಳ.
ಅದಕ್ಕೆ ಸರ ನಾವು ವಿನಂತಿ ಮೊನ್ನೆ ನೋಡ್ರಿ, ಮೊನ್ನೆ ರಿಟೈರ್ಡ್ ಆಗಿದ್ದಾರೆ ಗುಜ್ಜರ್ಗಿ ಮೇಡಮ್ ಲಲಿತಾ ಬಾಯ್ ಅವರು ರಿಟೈರ್ಡ್ ಆದ್ಮೇಲೆ ಒಂದು ಸೆಕೆಂಡ್ ಎತ್ತಿಲ್ಲ ಸರ್.
ಗಂಡ ಹೆಂಡತಿ ಇಬ್ರು.
ಪ್ರತಿಯೊಬ್ಬರು ಬರೀ ಇಂಥ ಸಮಾ ಸಾಮಾಜಿಕ ಕಳಕಳಿ ಇಟ್ಕೊಂಡು ನಮ್ಮ ಜೋಡಿ ಇವತ್ತ ಬಂದಿಲ್ಲ ಸರ್, ಕಂಟಿನ್ಯೂ ದಿನ ಬರ್ತಾ ಇದ್ದಾರೆ ಸರ್.
ಅಕ್ಕ ಬರ್ರಿ ಮೇಡಮ್, ಮೇಡಮ್ ಅವ್ರ, ಮೇಡಮ್ ಜಿ.
ಹಂಗೆ ಪ್ರತಿಯೊಬ್ಬರು ನಮ್ಮ ನಮ್ಮ ದೇಶ ಉಳಿಬೇಕಾದ್ರೆ, ನಮ್ಮ ನಮ್ಮ ಜಿಲ್ಲೆಗಳು, ನಮ್ಮ ನಮ್ಮ ಏರಿಯಾಗಳು ಉಳಿಬೇಕಾದ್ರೆ ನಾವೆಲ್ಲ ಪ್ರತಿಯೊಂದು ನಾಗರಿಕರಾಗಬೇಕಾಗಿದೆ.
ಕೊಡ್ರಿ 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 ಅಲ್ಲೇ.
ನಿಮ್ಮ ಹಿರಿಯರು ಇರ್ತಿರಲ್ಲ, ಏ ಅವ್ರೇನು ತಿಮಿಂಗಲ ಆದವ್ರಿಗೆ ನಾವು ಸಪೋರ್ಟ್ ಮಾಡೋದು, ಹಂಗೆ ಮಾಡಕ್ ಹೋಗ್ಬಾರ್ದು.
ತೋರಿ ನೋಡಿ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ಗೋಸ್ಕರ ಹೋರಾಟ ಅದ್ರಿ
ಯಾರೇ ತಪ್ಪು ಮಾಡ್ಲಿ, ಇವತ್ತು ತಪ್ಪು ಮಾಡತ್ತಿ ಯಾಕತ್ ಕೇಳುವಂತ ಹಿರಿಯರ ನಮ್ಮಲ್ಲಿ ಸರಿಯಾಗಿ ಇರ್ಲಾರ್ದಕ್ಕನೆ ನಾವು ಎಲ್ಲ ವ್ಯವಸ್ಥೆ ಹಾಳು ಮಾಡ್ಕೊಳತ್ತೀವಿ ಅನ್ನೋ ಸ್ವತಃ ಸರ್. ನಮ್ಮ ನಮಗೆ ಮನೆಯೊಳಗೆ ಹೆಂಗೆ ಹಿರಿಯರ ಮ ಹೆಂಗೆ ಬುದ್ಧಿ ಕಲಿಸ್ತಿರ್ತಾರೆ ತಮ್ಗಳ ಹಿಂಗೆ ಇರುತ್ತೆ. ಬರೀ ನಮ್ಮ ಮನೆಗೆ ಸೀಮಿತ ಆಗೋದು ಬೇಡ ಸರ್. ಹಿರಿಯರು ಇಡೀ ನಮ್ಮ ನಮ್ಮ ಜಿಲ್ಲೆಗೇ ನೀವು ನೀವು ಹಿರಿತನ ಒಳಗೆ ನೀವೆಲ್ಲರೂ ತಯಾರಾಗಿ ನಮಗೆ ಒಂದು ಸ್ವಲ್ಪ ಹೆಗಲಿಗೆ ಹೆಗಲು ಕೊಟ್ಟು ನಿಂದ್ರಿ ಸರ್. ನಾಳೆ ಒಂದು ಇಪ್ಪತ್ತೈದು ಸಾವಿರ ಜನರಿಗೆ ಕೂಡಿಸ್ತಾ ಇದ್ದೀವಿ ಸರ್ ನಾವು ಡಿಸೆಂಬರ್ ಒಂದನೇ ತಾರೀಕಿಗೆ. ಅವ ಅವಾಗ ಏನೈತ್ರಿ, ಪ್ರತಿಯೊಂದು ನೀವು ಯಾವ ಓಣಿಂದ ಬಂದಿರೋ, ಯಾವ ಯಾವ ಕಾಲನಿಂದ ಬಂದಿರೋ ಗೊತ್ತಿಲ್ಲ ಸರ್. ಪ್ರತಿಯೊಬ್ಬರಿಗೆ ನೀವು ವಾಟ್ಸಪ್ನಾಗ ಏನು ಕಳಿಸಿಲ್ಲ ಸರ್, ಪ್ರತಿಯೊಬ್ಬರಿಗೆ ವಾಟ್ಸಪ್ ಮಾಡಿ ಒಂದು ಪ್ರತಿಯೊಬ್ಬರಿಗೆ ಮಾಹಿತಿ ಒದಗಿಸ್ ಒದಗಿಸ್ರಿ. ಆಮೇಲೆ ಸಹೋದರ ಸಹೋದರಿಯರು, ತಾಯಂದರು, ನೀವು ಹಿರಿಯರು ಎಲ್ಲರೂ ಆ ಏನು ಡಿಸೆಂಬರ್ ಒಂದನೇ ತಾರೀಕೇನು ಎಪ್ಪತ್ತೈದು ದಿನಕ್ಕೇನು ಇದು ಇಪ್ಪತ್ತೈದು ಸಾವಿರ ಜನ ಜನರಿಗೆ ಕೊಡಿಸ್ಲತ್ತೀವಿ. ಆ ಇದ್ರೊಳಗೆ ಎಲ್ಲರೂ ಭಾಗಿಯಾಗಿ ಸರ್ಕಾರಕ್ಕೂ ಎಚ್ಚರಿಸಿ ಕೊಡು ಕೊಡೋನು. ಮ ನಮ್ಮಲ್ಲಿ ಏನು ಸ್ವಾರ್ಥ ಜನಪ್ರತಿನಿಧಿಗಳ ಇದೇ ಮೊಂಡತನ ಮುಂದುವರಿಸಿದ್ರ ನಿಮ್ಮನ್ನು ತಕ್ಕ ಪಾಠ ಕಲಿಸಲಾರದು ಬಿಡುದಿಲ್ಲ. ಈಗ ನಿಮ್ಮ ನಿಮ್ಮ ಹಣಿ ಬರ, ಈಗ ನೀವು ವ್ಯವಸ್ಥೆ ಸುಧಾರಿಸ್ಲಕ್ಕ ನೀವು ನಮ್ಮ ಜೋಡಿ ಸಾಥ್ ಕೊಟ್ರೆ ಸರಿ, ಇಲ್ಲಾಂದ್ರೆ ನಿಮ್ಮ ಬ ನಿಮ್ಮ ನಿಮ್ಮ ಮಣ್ಣು ಮುಗಿಸಲಾರ್ದು ಬಿಡುದಿಲ್ಲ ಅನ್ನುವಂಥದ್ದು ನಾವು ಎಚ್ಚರಿಕೆ ಕೊಡತ್ತೀವಿ ಸರ್ ನಾಳೆ ಡಿಸೆಂಬರ್ ಒಂದನೇ ತಾರೀಕು.
ನೇಪಾಳ ಮಾಡ್ದ ಮಾಡ್ಬೇಕು ನೋಡ್ರಿ ಎಲ್ಲರಿಗೆ.
ಅದಕ್ಕೆ ತಾವೆಲ್ಲರೂ ಭಾಗಿಯಾಗಬೇಕಂತೇಳಿ ವಿನಂತಿ ಸರ್. ಹಾಂ ಸರ್.
ಸರ್. ಮತ್ತೊಂದು ವಿಷಯ, ಇದು ಯಾವುದೇ ಒಬ್ಬ ವ್ಯಕ್ತಿ ವಿರುದ್ಧನೂ ಇಲ್ಲ, ಒಂದು ಪಕ್ಷದ ವಿರುದ್ಧನೂ ಇಲ್ಲ.
ಹಾಂ, ಅನ್ಯಾಯ ವಿರುದ್ಧ ಸರ್, ಅನ್ಯಾಯ ವಿರುದ್ಧ ಸರ್.
ನಮ್ಮ ಬೇಡಿಕೆ ಒಂದೇ.
ನಮ್ಮ ಜಿಲ್ಲೆ ಯಾಕೆ ಅನ್ಯಾಯ ಮಾಡಿದ್ರೆ? ನಾವು ಮತ ಹಾಕಿತ್ತಪ್ಪ ಎಲ್ಲರಿಗೆ. ಆರು ಮಂದಿ ಜಿಲ್ಲಾ ಶಾಸಕರು ಇದ್ದೀರಿ ನೀವು, ಕಾಂಗ್ರೆಸ್ ಶಾಸಕರಿದ್ದೀರಿ, ಅದ್ರಾಗ ಇಬ್ರು ಕಾಂಗ್ರೆಸ್ ಕ್ಯಾಬಿನೆಟ್ ಸಚಿವರು ಇದ್ದೀರಿ. ಮೊನ್ನೆ ಪುತ್ತೂರ ದಕ್ಷಿಣ ಕನ್ನಡ ಜಿಲ್ಲೆಯೊಳಗೆ ಬೇಕ್ರಿ ಬೇಕ್ರಿ ಸರ್ ನಮಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಅಂತೇಳಿ ಬರೀ ಕಾಂಗ್ರೆಸ್ದನ್ನು ಒಬ್ಬನೇ ಇದ್ದಾನೆ, ಅದು ಪುತ್ತೂರ ಶಾಸಕ ಅವ ಕಾಂಗ್ರೆಸ್ದ ಒಬ್ಬನೇ ಇದ್ದಾನೆ.
ಎಮ್ ಎಲ್ ಎ
ಅವು ಒಂದು ವರ್ಷ ತನ ಸಾಕಷ್ಟು ನಮ್ಮ ಜಿಲ್ಲೆಗೆ ಅನ್ಯಾಯ ಆಗ್ತಾದೆ ಸರ್. ನಮಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕ್ರಿ ಬೇಕ್ರಿ ಅಂತ ಒಂದು ವರ್ಷ ತನ ಬೇಡಿಕೆ ಸಲ ಆ ಸ್ಪಂದನೆ ಮಾಡಿ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಇದ್ರಾಗ ಮಾಡೋ ಬದಲು ಆ ಉತ್ತರ ಏನ ಪುತ್ತೂರು ಒಳಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡ್ಲಿಕ್ಕೆ ತಯಾರಾಗಿದಾರೆ.
Puttur Puttur ಒಳಗೆ
ಇಲ್ಲಿ ಆರು ಜನ ಶಾಸಕರು ನಾವು ಏ ನಾವು ಏನ್ ಬೇಕಾದ್ ನಾವು ಕತ್ತಿ ಕೆಲಸ ಮಾಡಿದ್ರು ಕೂಡ ಅಲ್ಲಲ್ಲ, ನಾವು ಕತ್ತಿ ಕೆಲಸ ಮಾಡ್ಲಾತ್ರು ನಮಗೆ ಕಾಂಗ್ರೆಸ್ ಓಟ್ ಹಾಕತ್ತಾರ, ಇಲ್ಲಿ ತಿಮಿಂಗಿಲಗಳಿಗೆ ಓಟ್ ಹಾಕತ್ತಾರ.
ಸುಮ್ ಕುಂಡ್ರಾಕತ್ತೀವಿ ನಾವು.
ಇಟ್ಟು ಬಕ್ರ ಅದ ಇವು, ಅದಕ್ಕೆ ಈ ಬಕ್ರ ನಾವು ಇಂದ ಬಕ್ರ ಮಾಡ್ಕೋತಿದ್ರು ನಾವು ಹಂಗ ಶ್ರೀಮಂತರಾಗೋಣ ಅಂತೇಳಿ ಏನ ಏನ ತಂತ್ರ ಪ್ರತಿತಂತ್ರ ನಾಲ್ಕತನ ಇದ್ ಮಾಡಲ್ಲ.
ಇಲ್ಲ, ಒಬ್ಬ ಬಿಜೆಪಿ, ಒಬ್ಬ ಜೆ ಡಿ ಎಸ್ ಅದಾರ.
ಅದಕ್ಕೆ ಬರೋಬ್ಬರ ತಕ್ಕ ಪಾಠ ಕಲಿಸ್ಬೇಕಾದ್ರ ನಾವೆಲ್ಲರೂ ನಾವೆಲ್ಲರೂ ಒಂದ್ ಆಗಲೇಬೇಕು.
ನಾವ್ ಆಕ್ಚುಲಿ ಸರ್ ಸಣ್ಣ ಹಿಡ್ಕೊಂಡು ನೋಡಿದ್ದು ಹೇಳ್ಬೇಕಂದ್ರ
ಬಗ್ಗೆ ಬಹಳ ಮಾಡಿದ್ರು ಅಂತ ಸುದ್ದಿ ಇತ್ರಿ ಸರ್.
ಇಲ್ಲ ಮಾಡ್ಯಾರ ಈಗಾದ್ರು
ಆಗಿದ್ದು ಒಮ್ಮೆ ಕಟ್ ಆಯ್ತ್ರಿ ಸರ್ ಇದು.
ಮಾಡ್ಬೇಕಂತೇಳಿ ಎಲ್ಲ ಬಿಲ್ಡಿಂಗ್ ಬಿಲ್ಡಿಂಗ್
ಅವರೆಲ್ಲ ಅವ್ರದ್ದೈತ್ರಿ.
ಒಮ್ಮೆ ಕಟ್ಟಾಯ್ತಿಲ್ರಿ ಇದು.
ಆಕ್ಚುಲಿ
ಉಳಿದೆಲ್ಲ ಎಮ್ ಎಲ್ ಎಗಳು ಎಂ ಬಿ ಪಾಟೀಲ್ರು ಮನಸ್ಸು ಮಾಡೋಣ್ರ.
ಇದು ಒಮ್ಮೆ ಕಟ್ಟಾಯ್ತ್ರಿ ಇದು.
ಸರ್, ಆಕ್ಚುಲಿ ನೋಡ್ರಿ ಶಿವಾನಂದ
ಸರ,
ಇಲ್ಲ.
ಪಾಟೀಲ್
ಎಂತ ತಾರತಮ್ಯ ಧೋರಣೆ ಅಂದ್ರ ಕನಕಪುರಕ್ಕ ಹಾಸ್ಪಿಟ್ಲ್ ಕಾಲೇಜ್ಗೋಸ್ಕರನೇ ಜಾಗಕ್ಕೆ ರೊಕ್ಕ ರಿಲೀಸ್ ಮಾಡ್ತಾರ ಎಂಬತ್ತೈದು ಕೋಟಿ.
ಹಾಂ ಹಾಂ ಹಾಂ
ಇಲ್ಲೇ ಬಾಗಲಕೋಟೆ
ಹೊಸ ಮೆಡಿಕಲ್ ಕಾಲೇಜ್ಗೆ ಐದ್ನೂರು ಕೋಟಿ ಮಾಡ್ತಾರ.
ಸರ್, ಇಲ್ಲೇ ಬಂಗಾರಮ್ಮ ಸಜ್ಜನವರು ಅವರ ಮೊದಲು ಇದು ಇದ್ದರು. ಅವ್ರು ಅವ್ರು ಇದ್ದಾಗೂ ಪ್ರಯತ್ನ ಮಾಡಿದ ಅವ್ರು ನಾವು ಮಾಡಿಸ್ಕೊಡ್ಲಿಲ್ಲ ಅಂತ ಹೇಳ್ದವ್ರು ನಮ್ಗೆ.
ಇಲ್ಲ, ಅವ್ರು ದಾನ ಮಾಡಿದೈತ್ರಿ.
ಏ ಮ್ಯಾಗ ನಾವು ಪ್ರೆಷರ್ ತರ್ತಾರ್ರಿ, ನಾವು ಏನು ಮಾಡೋದು, ಸುಮ್ ಕೂತೇವೆ, ಕಾಗದ ಪತ್ರ ರೆಡಿ ಅದಾವ
ಅದಕ್ಕೆ ಸರ್.
ಸರ, ಒಂದೇ ಮಾತು ಹೇಳ್ಬೇಕಂದ್ರ ಇದು ಬಿಜಾಪುರದಾಗ ಇಡೀ ಭಾರತ ದೇಶದಾಗ ನಂಬರ್ ಒನ್ ಅದ ರೀ.
ಎಲ್ಲ ನಮಗೆ.
ಅಂದ್ರ ಒಂದ್ ನೂರ ಐವತ್ತು ಎಕರೆ ಅದ ರೀ. ನಮ್ಮ ದೆಹಲಿಯಾಗ ಕ್ಯಾಪಿಟಲ್ ಸಿಟಿಯಾಗ ಒಂದ್ ನೂರ ಹದಿನೈದು ಎಕರೆ ಅದ ರೀ.
ಸರ್, ನಮ್ಮ ಏರಿಯಾದಾಗ ಜಡ್ ಬಂದೇ ಸಾಯ್ಬೇಕು, ಏನೂ ಬಂದು ಸಾಯಂಗಿಲ್ಲ ನಮ್ಮಲ್ಲಿ,
ಹಾ.
ಕರೆಕ್ಟ್ ಕರೆಕ್ಟ್ ಸರ್.
ಏನೂ ಬರಂಗಿಲ್ಲ ನಮಗೆ.
ಅದ್ರ ಆ ಬಂಗಾರದ ಜಾಗ ಎತ್ತಿ ಹಾಕ್ಬೇಕಂತ ಪ್ಲಾನ್.
ಜಡ್ ಬಂದರೆ ಸಾಯೋದು ನಾವು. ಹಾಂ, ಹೇಳ್ತಾರೆ ಅವತ್ತು ಮಾಡ್ಯಾರ.
ಅದಕ್ಕೆ ನಿಮ್ಮ ಹಿರಿಯರ್ದೆಲ್ಲರದು ಆಶೀರ್ವಾದ ಬೇಕು ಸರ್, ನಿಮ್ಮ ಬೆಂಬಲ ಬೇಕು.
ಏ ಮೊದಲು ನಿಮ್ಮ ಯುವಕರದ್ದು ಬೇಕ್ರಿ, ನಮ್ದೇನು ಇವತ್ತಿಲ್ಲ ನಾಳೆ ಗೊರ್ಯಾಗ ಹೋಗೋರು ನಾವು.
ಅಲ್ಲ, ನಿಮ್ ಇಲ್ಲ, ನಿಮ್ಮ
ಅಲ್ಲಲ್ಲ ಸರ,
ಹೋಗ್ಬೇಕು.
ಮಾರ್ಗದರ್ಶನ ಬೇಕು,
ಸರ ಸರ್ ನೀವು ಹಿರಿಯರ್ದ್ರಲ್ಲ, ಯಾದವಾಡ
ಸಪೋರ್ಟ್ರ ಮಾಡ್ಬೇಕಲ್ಲ.
ನಿಮ್ಮ ಮಾರ್ಗದರ್ಶನ ಬೇಕು.
ಸರು, ಗದಗ ಸರು, ನೀವೆಲ್ಲ ಹೆಂಗ ನೀವೆಲ್ಲ ಹಿರಿಯರ್ದ್ರಲ್ಲ ನೀವು?
ಹಂಗಲ್ರಿ ಶಿವಣ್ಣ, ಹೋಗಿ ಸಪೋರ್ಟ್ ಮಾಡ್ಬೇಕು ಅವ್ರಿಗೆ ನಾವು.
ಹಾಂ, ಅದು ಮಾಡ್ಬೇಕು ಬಿಡ್ರಿ. ಅದಕ್ಕೆ
ಅಲ್ಲಲ್ರಿ
ನಿಮ್ಮ ಎಲ್ಲ ಹಿರಿಯರು ಬಂದ್ರ ನಮಗೆ, ಇವ್ರು ಸರ್
ಅದಕ್ಕೆ ಅನುಮೋದನೆ ಕೊಡ್ಬೇಕು ನಾವು, ಮಾಡ್ರಿ ಅನ್ಬೇಕು.
ಸರ್, ಸರ ನೀ
ಬಂದ್ರು ಮೊನ್ನೆ ಹೆಂಗ್ ಬೆಂಬಲ ಕೊಟ್ರು.
ನಾನು ಮೂರ್ನಾಲ್ಕು ಸಲ ಹೋಗಿನ.
ನೀವೇನು ಹಿರಿಯರ್ದ್ರಲ್ಲ ಸರ? ಏ ಮಗನೇ, ಯಾಕೋ ನಮ್ಮ ನಮ್ಮ ಬಿಜಾಪುರ ಜಿಲ್ಲೆಗೆ ಯಾಕೆ ಮೋಸ ಮಾಡ್ತಿರೋ ಮಕ್ಕಳೇ ನೀವು?
ಹಾಂ, ಇದನ್ನು ಕೇಳೋರು ಬೇಕು ನೋಡ್ರಿ.
ನೀವು ಹಿರಿತನ ನಿಮ್ಮ ನಿಮ್ಮ ಕೆಲಸ ಕೊಡ್ಬೇಕದು. ನಮಸ್ಕಾರ ರೀ.
ಏ ಮಾಡ್ಬೇಕ್ರಿ, ಇನ್ನು ಮಾಡ್ಬೇಕು.
ಈಗ ಏ ಮಕ್ಕಳೇ, ನಾವು ಹಿರಿಯರಾಗಿ ಹೇಳ್ತೀವಿ.